ಈಗ ನಾನು ತೋರಿಸ್ತಾ ಇರುವಂತಹ ಮಾಂಗಲ್ಯ ಸರಗಳು ನೋಡ್ಬೋದು. ಈಗ ಎಲ್ಲ ಇದೇ ರೀತಿಯ ಮಾಂಗಲ್ಯ ಸರಗಳನ್ನ ಹಾಕ್ಕೊಳ್ತಾ ಇದ್ದಾರೆ. ಸೊ ಇದರಲ್ಲಿ ಒಂದು ಪದಕ ಬಂದಿರುತ್ತೆ ಮತ್ತು ಇದರಲ್ಲಿ ಹವಳ ಮತ್ತು ಒಂದೊಂದು ಗುಂಡು ಯೂಸ್ ಮಾಡಿ ಮಾಡಿರೋವಂಥದ್ದು ಹ್ಯಾಂಡ್ ಮೇಡು ಶಾರ್ಟ್ ಮಾಂಗಲ್ಯ ಚೈನ್ ಥರ ಯೂಸ್ ಮಾಡ್ತಾ ಇದ್ದಾರೆ. ಈ ರೀತಿಯ ಒಂದು ಶಾರ್ಟ್ ಮಾಂಗಲ್ಯ ಚೈನ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಸೊ ಆ ನಂಬರ್ಗೆ ಕರೆ ಮಾಡಿದ್ರೆ ಸೊ ನಿಮಗೆ ಫುಲ್ ಅಡ್ರೆಸ್ ನಾನು ನಿಮಗೆ ಕೊಡ್ತೀನಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಮಾಂಗಲ್ಯ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. 10 ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದ್ರದ್ದು ಒಂದು ಪ್ರೀಮಿಯಂ ಕ್ವಾಲಿಟಿ ಹೇಳಬೇಕು ಅಂದರೆ ಸೊ ಇದರಲ್ಲಿ ಬ್ಲ್ಯಾಕ್ ಬೀಡ್ಸು ಸಹ ಹಾಕಿದ್ದಾರೆ ಮತ್ತು ದಪ್ಪವಾಗಿ ಬಂದಿದೆ. ತಾಲಿ ಸರ ಎಲ್ಲ ಸೇರಿಸಿ 10 ಗ್ರಾಮಲ್ಲಿ ರೆಡಿಯಾಗಿದೆ. ಡಿಸೈನ್ಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಇದು ಅಷ್ಟೇ ಶಾರ್ಟ್ ಮಾಂಗಲ್ಯ ಚೈನು. ಈಗೆಲ್ಲರೂ ಸಹ ತಾಲಿ ಸರದ ಬದಲಾಗಿ ಮತ್ತೊಂದು ಸೇಮ್ ತಾಲಿ ಸರದ ಥರನೇ ಇರುವಂತಹ ಮಾಂಗಲ್ಯ ಚೈನ್ ಮಾಡಿಸ್ಕೊತಾರೆ. 7 ಗ್ರಾಮಲ್ಲಿ ರೆಡಿ ಇದೆ. ವಿತ್ ಕೊಳ್ ಚೈನ್ ಥರನೂ ಕಾಣಿಸ್ಬೇಕು ಮತ್ತು ಆರ್ಟಿಫಿಷಿಯಲ್ ಸರದ ಥರನೂ ಕಾಣಿಸ್ಬೇಕು ಅಂತ ಮಾಡಿಸ್ಕೊಳ್ತಾ ಇದ್ದಾರೆ ಎಲ್ಲರೂ ಸಹ. ಬ್ಲ್ಯಾಕ್ ಬೀಡ್ಸು ಮತ್ತು ಗೋಲ್ಡ್ ಬೀಡ್ಸ್ ಎರಡೂ ಸಹ ಮಿಕ್ಸ್ ಮಾಡಿ ಪೆಂಡೆಂಟಲ್ಲಿ ವೆರೈಟಿ ಡಿಸೈನ್ಸ್ನ ಫಿಕ್ಸ್ ಮಾಡಿಸಿದ್ದಾರೆ. ಸೊ ನೀವು ನೋಡ್ಬೋದು. ಸೊ ಕೊಳ್ ಚೈನ್ ಟೈಪಲ್ಲಿ ಬಂದು ಸೊ ಲಾಕ್ ಸಿಸ್ಟಮ್ ಕೊಡಿಸಿದ್ದಾರೆ. 2 ಇನ್ 1 ಆಪ್ಷನ್, ಯಾವ ರೀತಿ ಬೇಕಾದ್ರೂ ನಾವು ಹಾಕ್ಕೊಬೋದು. ಬರೀ 7 ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ. ಡಿಸೈನ್ಸ್ ಇಷ್ಟ ಆದರೆ ಈ ರೀತಿಯ ಡಿಸೈನ್ಸ್ ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋದು ಮಾಂಗಲ್ಯ ಚೈನು ಎರಡು ಎಳೆ ಬಂದಿದೆ. ಇದು ಬಂದ್ಬಿಟ್ಟು ಗ್ಯಾರಂಟಿ ಮಾಂಗಲ್ಯ ಚೈನ್ ಆಗಿದೆ. ಡಿಸೈನ್ಸ್ ನೋಡ್ಬೋದು. ಮತ್ತು ಇದು ಏನಪ್ಪ ಅಂದರೆ 2 ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ನೀವೇನಾದರೂ ಸೊ ಗ್ಯಾರಂಟಿ ಒಡವೆ ತೊಗೊಬೇಕು ಅಂದರೆ ಇವರ ಒಂದು ಶಾಪ್ಗೆ ಬಂದು ವಿಸಿಟ್ ಕೊಡಿ. ಎಲ್ಲ ರೀತಿಯ ಗ್ಯಾರಂಟಿ ಒಡವೆಗಳು, ಗ್ಯಾರಂಟಿ ವಾಲೆಗಳು ಎಲ್ಲನೂ ಸಹ 2 ವರ್ಷ ಗ್ಯಾರಂಟಿ ಇರುತ್ತೆ. ಮತ್ತು ತುಂಬ ಕಡಿಮೆ ಬೆಲೆಗೂ ಸಹ ಕೊಡ್ತಾರೆ. ಪಂಚಲೋಹದಿಂದ ಮಾಡಿರೋದ್ರಿಂದ ಸೊ ಜಾಸ್ತಿ ವರ್ಷ ಬಾಳಿಕೆ ಬರುತ್ತೆ. ಮತ್ತು ಯಾವುದೇ ರೀತಿಯ ಸ್ನಾನ ಮಾಡಿದ್ರೆ ಬಣ್ಣ ಹೋಗೋದು, ಸೊ ಸ್ನಾನ ಮಾಡುವಾಗ ತೆಗ್ದಿಕ್ಕೋದು ಆ ರೀತಿಯ ಪ್ರೊಸೀಜರ್ ಇರೋಲ್ಲ. ಸೊ ಆರಾಮಾಗಿ ನೀವು ಸ್ನಾನ ಮಾಡುವಾಗ ಹಾಕ್ಕೊಂಡು ಸ್ನಾನ ಮಾಡಿದ್ರು ಸಹ ಬಣ್ಣ ಹೋಗಲ್ಲ. ಅದರಿಂದ ಇವರ ಒಂದು ಶಾಪ್ಗೆ ಬಂದು ವಿಸಿಟ್ ಕೊಡಿ. ಫೋನ್ ನಂಬರ್ ಬಂದ್ಬಿಟ್ಟು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಒಂದ್ಸಲ ಈ ಶಾಪ್ಗೆ ವಿಸಿಟ್ ಕೊಟ್ಟರೆ ಎಲ್ಲ ರೀತಿಯ ಒಡವೆ ನೋಡಿ.